ಎರಡು ಪ್ಯಾಂಟ್ ತೊಗೊಂಬರೋಕ್ಕೇ ಒನ್ ಅವರ್ ಆಯ್ತು ನಮಗೆ. ನೋಡೋಣ, ಇನ್ನೊಂದು ಟೂ ಅವರ್ಸ್ ಐತೆ ಟೈಮು, ಏನೇನು ತೊಗೊಳಕ್ಕಾಯ್ತದೆ ಅಂತ ಅಂದ್ಬಿಟ್ಟು. ಟೊಮೆಟೊ ಬಾತು, ಕಬಾಬು, ಎಗ್ಗು. ಇವಾಗ ಇದನ್ನೆಲ್ಲ ತಿಂದು ಖಾಲಿ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ?
ದಿಕ್ಕು ನನ್ನ ಬರುತ್ತೆ
ಬಂದರು ಅತಿರಥ ಮಹಾರಥ ಇಬ್ಬರು ಹೇಳಿದ್ರು.
ನಂದೆ.
ನೋಡಿ, ಇದು ಈ ಥರ ಇದೆ ಸ್ಲೀವ್ಸು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಭಾನುವಾರ ಮಧ್ಯಾಹ್ನ ಆಗಿದೆ. ಸೊ ಮಾಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಂದ ನಮ್ಮ ಮನೆಯಿಂದ ಒನ್ ಅವರ್ ಇದೆ. ಸೊ ಹೋಗ್ತಾ ಇದ್ದೀವಿ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಟೂ ವೀಕ್ಸಿಂದ ಪ್ಲ್ಯಾನ್ ಮಾಡ್ತಾ ಇದ್ದೆ, ಹೋಗೋಣ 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 ಅಂದ್ಕೊಂಡು. ಅದು ಟೈಮ್ ಆಗೇ ಇರಲಿಲ್ಲ. ಸೊ ಇವತ್ತಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಸೊ ಬನ್ನಿ, ಅಲ್ಲೆಲ್ಲ ಯಾವ ರೀತಿ ಇದೆ, ಏನು ಹೆಂಗೆ ಅಂತ ಅಂದ್ಬಿಟ್ಟು ಅಲ್ಲೇ ಹೋಗಿ ನೀವು ನೋಡೋರಂತೆ, ಓಕೆನಾ? ನಮ್ಮ ಮನೆಯಿಂದ ಇವಾಗ ಒಂದು ಹತ್ತು ಮೈಲ್ ಮುಂದೆ ಬಂದೀವಿ. ಹತ್ತು ಮೈಲ್ ಬರೋ ಅಷ್ಟರಲ್ಲಿ ಮೋಡ, ಫುಲ್ ಮಳೆ. ಇವಾಗ ಇಲ್ಲಿ ಹೊರಗಡೆ ಫುಲ್ ಬಿಸಿಲಿದೆ. ಮೂರ್ನಾಲ್ಕು ಥರ ವೆದರ್ ನೋಡ್ಕೊಂಬಿಟ್ವಿ. ಇಲ್ಲಿ ವೆದರ್ ಎಲ್ಲ ಹಂಗೇನೆ ಒಂಥರ ಹೇಳೋದಕ್ಕೆ ಆಗಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು. ಇಲ್ಲಿ ಫುಲ್ಲು ಬಿಸಿಲು ಹೊಡಿತಾ ಇದೆ. ನಮ್ಮನೆ ಹತ್ರ ಎಲ್ಲ ಫುಲ್ ಮೋಡ ಮುಚ್ಕೊಂಡಿತ್ತು. ಮಧ್ಯೆ ಬರ್ಬೇಕಾದ್ರೆಲ್ಲ ಫುಲ್ ಜೋರಾಗಿ ಮಳೆ ಬರ್ತಿತ್ತು. ಅದು ರೋಡ್ ಕಾಣಲ್ವಲ್ಲ, ಅಷ್ಟೊಂದು ಜೋರಾಗಿ ಬರ್ತಾ ಇತ್ತು. ಅಬ್ಬಾ ದೇವ್ರೆ. ಇಲ್ಲಿ ಬಂದ್ವಿ, ಮಾಲ್ ಹತ್ರ ಒಳಗಡೆ ಹೋಗ್ತಾ ಇದ್ದೀವಿ. ಬಾಪೂಜಿ, ಇದು ಮಾಲ್ ಬಂದ್ಬಿಟ್ಟು ಔಟ್ಡೋರ್ ಮಾಲ್ ಇದು. ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ವಾ, ಇಂಡೋರ್ ಔಟ್ಡೋರ್ ಅಂತ ಇರ್ತವೆ ಇಲ್ಲೆಲ್ಲ ಅಂತ ಅಂದ್ಬಿಟ್ಟು. ಸೊ ಔಟ್ಡೋರ್ ಅಂತ ಅಂದರೆ ಇದು ಅದು ಎಂಟ್ರೆನ್ಸ್ ಡೋರ್ಗಳೆಲ್ಲ ಇರುತ್ತಲ್ಲ, ಅದೆಲ್ಲ ಹೊರಗಡೆ ಇರ್ತವೆ. ಸೊ ಬನ್ನಿ, ಒಳಗಡೆ ಎಲ್ಲ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ನಮ್ಮದು ಸ್ಮಾಲ್ ಬೇಬಿ ಸ್ಟ್ರಾಲರ್ ಒಳಗಡೆ ಕೂತಿದೆ.
ಈಗ ಬಂದು ಹೆಂಗೆ ಓಡೋದು
ಏನು ಮಾಡಿದೆ ನಮ್ಮ ಬೇಬಿ? ಇಕ್ಕು ಬೇಬಿ ಏನು ಮಾಡ್ತಿದೆ ಇಲ್ಲಿ? ದಿಕ್ಕು ಫುಲ್ಲು ಬಿಸಿಲು ಅಂತ ಅಂದ್ಬಿಟ್ಟು ಮುಚ್ಕೊಂಡು ಕರ್ಕೊಂಡು ಹೋಗ್ತಿದೀವಿ ಹಂಗೆ.
ಕಳಿಸಿದ್ದೀರಿ.
ಸೊ ಇವಾಗ ನೋಡಿ, ಇಲ್ಲಿ ನೋಡ್ತಿದ್ದೀರಲ್ವಾ, ಎಲ್ಲ ಎಲ್ಲ ಸ್ಟೋರ್ಗಳ್ದು ಡೋರ್ ಬಂದ್ಬಿಟ್ಟು ಹೊರಗಡೆಗಾದಂಗೆ ಇರ್ತವೆ ಹಿಂಗೆ. ಸೊ ಇಂಡೋರ್ ಅಂದ್ರೆ ಒಂದೇ ಬಿಲ್ಡಿಂಗ್ ಒಂದೇ ಇರುತ್ತೆ, ಒಳಗಡೆ ಎಲ್ಲ ಒಳಗಡೆ ಇರ್ತವೆ ಡೋರ್ಗಳು, ಆ ಥರ ಇರುತ್ತೆ. Go ahead. ನಡಿ ಅಪ್ಪಾಜಿ. ಇಲ್ಲಿ ಕುಮಾರ್ ಏನೋ ಬಾಡಿ ಸ್ಪ್ರೇ ನೋಡ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಫ್ರಾಗ್ರೆನ್ಸ್ ಔಟ್ಲೆಟ್ ಅಂದ್ಬಿಟ್ಟು ಸ್ಟೋರು ನೋಡಿ, ಎಲ್ಲ ಥರದ ಫ್ರಾಗ್ರೆನ್ಸು ಪರ್ಫ್ಯೂಮ್ಸ್ ಎಲ್ಲ ಸಿಗುತ್ತೆ ಇಲ್ಲಿ.
Give Papa. ಹ್ಮ್ ನಂಗಿಷ್ಟ.
It's not good, it's not good. ಮುಟ್ಬಾರ್ದು ಮುಟ್ಬಾರ್ದು. Perfume ಅಂಗಡಿ ಕಾಫಿ ಇಟ್ಟಿರ್ತಾರೆ ಗೊತ್ತಾ?
ಏಕೆ?
ನೀವು ಏನೇ ಸ್ಮೆಲ್ ಮಾಡಿ ಕಾಫಿ ಸ್ಮೆಲ್ ಮಾಡಿದ್ರೆ ನಿಮ್ಮದು ಸ್ಮೆಲ್ ನ್ಯೂಟ್ರಲ್ ಆಗಿಬಿಡುತ್ತೆ. ಸೊ ಬೇರೆ ಏನು ಸ್ಮೆಲ್ ಮಾಡಿದ್ರೆ ಫ್ರೆಶ್ ಅನ್ಸುತ್ತೆ.
ಬೇರೆದು ಹೊಸ ಸ್ಮೆಲ್ ಮಾಡೋಕ್ಕೆ ಫ್ರೆಶ್ ಅನ್ಸುತ್ತೆ ಅಂತ.
I want coffee.
Just hold it once.
ಪಪ್ಪ, ಒಂದ್ ತಗೊಂಬಲ್ಲ ಸ್ಮೆಲ್ ಮಾಡಕ್ಕೆ ಒಂದ್ ತಗೊಂಡು.
ನಿಕ್ಕು ಕೇರ್ಫುಲ್ ಬಂಗಾರ.
ಹಂಗೆ ಇರುತ್ತೆ ಸರ್.
ಇಲ್ಲಿ ಬಾಪಾಜಿ ಶಿರೋ, ನಾನೇ ಹೋಗ್ಬಿಡ್ತೀನಿ ಫಸ್ಟ್. ಹಾಂ, ಪ್ಯಾಂಟ್ಗಳು. ಕುಮಾರ್ ಇಲ್ಲಿ ಪ್ಯಾಂಟ್ ತಗೊಂತೀನಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಒಂದು ಪ್ಯಾಂಟ್ಗೆ ಐವತ್ತು ಡಾಲರ್ ಹಾಕವ್ರೆ. ಅದು ಯಾವಾಗ ಅಂದರೆ when you buy two or more ಅಂತ. ಒಂದೇ ತಗೊಂಡ್ರೆ ಎಷ್ಟಿರುತ್ತೆ ರೀ? ಒಂದು ಪ್ಯಾಂಟ್ ಅಂದರೆ ಒಂದಂದರೆ ಜಾಸ್ತಿ ಇರುತ್ತೆ ಇನ್ನಲ್ಲ. Forty nine point nine nine ಇರೋದು when you buy two or more.
ಒಂದು ತಗೊಂಡ್ರೆ ಎಪ್ಪತ್ತು.
ಹಾಂ, ಒಂದು ತಗೊಂಡ್ರೆ ಸೆವೆಂಟಿ ಡಾಲರ್ ಅಂತೆ.
ಇಲ್ಲೇನೋ ಅವ್ರ ಸೈಜ್ ಸಿಕ್ಲಿಲ್ಲ ಅಂದ್ಬಿಟ್ಟು ಕೊಡೋಕೆ ಒನ್ ಅವರ್ ಮಾಡಿದ್ರು. ಹುಡುಕ್ಬಿಟ್ಟು ಒಳಗಡೆ ಏನೋ ಸ್ಟಾಕ್ ಹೊಸಾದ್ ಬಂದಿದೆ, ಹೊಸ ಸ್ಟಾಕ್ ಬಂದಿದೆ, ಹುಡುಕ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಒನ್ ಅವರ್ ಮಾಡಿದ್ರು. ಎರಡು ಪ್ಯಾಂಟ್ ತಗೊಂಬರಕ್ಕೇನೆ ಒನ್ ಅವರ್ ಆಯ್ತು ನಮಗೆ. ನೋಡೋಣ, ಇನ್ನೊಂದು ಟೂ ಅವರ್ಸ್ ಐತೆ ಟೈಮು, ಏನೇನು ತಗೊಳಕೈತದೆ ಅಂತ ಅಂದ್ಬಿಟ್ಟು. ಬರೀ ನನಗೆ ಬಂದು ಬಂದು ಗುದ್ದ.
ತಡ್ರಿ ತಡ್ರಿ ಬೇಕಾ ತಡ್ರಿ.
ಹಾ ಇಲ್ಲ ಇಲ್ಲ, ವಿಡಿಯೋ ಮಾಡೋದು ಮತ್ತೆ.
ಇನ್ನೊಂದು ಅಷ್ಟೇ ಅನಿಸ್ಬೋದು.
ಯಾವ್ದೋ ಸೌತ್ ವೆಸ್ಟ್.
Banana.
ಮನೆಗೆ ಹೋಗ್ತಿದೀವಿ, ಆರೂವರೆ. ಫುಲ್ ಸ್ವಲ್ಪ ಲೇಟೇ ಆಗೋಯ್ತು ಸ್ಟೋರಲ್ಲಿ. ಚಿರುನಿಕು ಫುಲ್ ಹೊಟ್ಟೆಸ್ಕೊಂಡು ಬಾಳೆಹಣ್ಣು ತಿಂತವ್ರೆ.
Banana.
Fries ತೆಗ್ಸ್ಕೊಂಡು ತಿಂದ್ರು. ಏನೋ ಇಲ್ಲಿ ಕಾರಲ್ಲಿ ಬಂದ ತಕ್ಷಣ ಬಾಳೆಹಣ್ಣು ಕೊಡು ಬಾಳೆಹಣ್ಣು ಕೊಡು ಅಂದ್ಬಿಟ್ಟು ಬಾಳೆಹಣ್ಣು ತಿಂತವ್ರೆ. ಸೊ ಇವಾಗ ಏನೇನ್ ತಗೊಂಡೆ ಅಂತ ಅನ್ಬಿಟ್ಟು ಮನೆಗೆ ಹೋಗಿ ತೋರಿಸ್ತೀನಿ. ನಾನು ಸ್ಟೋರಲ್ಲಿ ತೋರ್ಸಕ್ಕೆಲ್ಲ ಆಗಿಲ್ಲ, ಅಲ್ಲಿ ಟೈಮ್ ಆಗ್ಬಿಟ್ಟಿತ್ತು. ಅವರೇ ಸ್ಟೋರ್ ಅವರೇನೆ ಮೇಡಮ್ ಬೇಗ ತಗೊಳ್ಳಿ ಬೇಗ ತಗೊಳ್ಳಿ ಅಂತ ಅನ್ನೋಕ್ ಶುರು ಮಾಡಿದ್ರು. ತಗೊಂಡ್ ಬೇಗ ಓಡ್ ಬಂದ್ವಿ. ಮಳೆ ಬೇರೆ ಜೋರಾಗಿ ಬರ್ತಿದೆ ಹೊರಗಡೆ. ಸೊ ಬನ್ನಿ ಮನೆಗೆ ಹೋಗಿ ಸಿಗೋಣ. ನಿಕ್ಕೋರ್ ಏನ್ ಮಾಡ್ತಿದ್ದಾರೆ?
ಫೋರ್ ಮೆಕ್ತಾರೆ.
ನಿಕ್ಕದು
ನಿಕ್ಕೋರ್ ಬನಾನ ಮೇಟ್ಬಿಟ್ಟು ಕೂತವ್ರೆ.
ಮಾತಾಡು.
ಓಕೆ ಫ್ರೆಂಡ್ಸ್, ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಇವತ್ತು ಸಂಡೇ ಅಲ್ಲ, ನಾನ್ ವೆಜ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ. ಕಬಾಬ್ ಮಾಡ್ಕೊಂಬಿಟ್ಟು ಚಿಕನ್ ಕಬಾಬು ಮತ್ತು tomato bath ಮಾಡ್ತಿದ್ದೀನಿ. ಸೊ ಇವಾಗ ಚಿಕನ್ ಕಬಾಬ್ನ ಮಾಡಿಕೊಂಡು ಅಂದರೆ ಸೊ ಇವಾಗ ಚಿಕನ್ ಕಬಾಬ್ ಮಾಡ್ಕೊಳಕ್ಕೆ ಅದು ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಇದು ಚಿಕನ್ teju chicken ಕಬಾಬ್ ಪೌಡ್ರನ್ನ ಯೂಸ್ ಮಾಡ್ಕೊಂಬಿಟ್ಟು ಮಾಡ್ತಿದ್ದೀನಿ. ಈಸಿಯಾಗಿ, ಏನಿಲ್ಲ, ಸಿಂಪಲ್ಲಾಗಿ ಮಾಡೋದಿದಷ್ಟೇ. ಮತ್ತು tomato bath ಮಾಡ್ಕೊತಿದ್ದೀನಿ. ಸೊ ಬನ್ನಿ ಶುರು ಮಾಡೋಣ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ಇಲ್ಲಿ ಒಂದು ಒಂದು ಕೋಳಿ ಇದು ಮಾಂಸನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಒಂದು ಕಾಲು ಕೆ ಜಿ ಆಗಷ್ಟು ಆಗುತ್ತೆ ಇಷ್ಟು. ಸೊ ಇದಕ್ಕೆ ಇವಾಗ Teju chicken ಕಬಾಬ್ ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಒಂದು ಪ್ಯಾಕ್ ಫುಲ್ ಹಾಕ್ಕೊಂಡಿದ್ದೀನಿ. ಇದ್ರ ಮೇಲೆ ಇನ್ಸ್ಟ್ರಕ್ಷನ್ ಬರೆದಿರ್ತಾರೆ, ಏನು ಅರ್ಧ ಕೆ ಜಿಗೆ ಒಂದು ಪ್ಯಾಕ್ ಹಾಕ್ಕೊಬೇಕು ಅಂತ. ಸೊ ನಾನಿವಾಗ ಇಲ್ಲಿ ಒಂದು ಕಾಲು ಕೆ ಜಿ ಅಷ್ಟಿದೆ ಅಲ್ಲ, ಅದಕ್ಕೆ ಎರಡು ಪ್ಯಾಕನ್ನು ಯೂಸ್ ಮಾಡ್ಕೊತಿದ್ದೀನಿ. ಸೊ ಎರಡು ಪ್ಯಾಕು ಚಿಕನ್ ಕಬಾಬ್ ಪೌಡರು ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿರೋದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿನಿ. ಮತ್ತು ಎರಡು ಮೊಟ್ಟೆನ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿನಲ್ಲ ಸ್ವಲ್ಪ, ಅದರಿಂದ ಪೌಡ್ರಲ್ಲಿ ಉಪ್ಪಿರುತ್ತೆ, ನೋಡ್ಕೊಂಬಿಟ್ಟು ಹಾಕ್ಕೊಬೇಕು. ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊತಿದ್ದೀನಿ. ಓಕೆ, ಇವಾಗ ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳು ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ಬನ್ನಿ, ಇವಾಗ ಇದು ನೆನೀತಿರಲಿ, ಟೊಮೆಟೊ ಬಾತ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಬಿಡೋಣ. ಓಕೆ, ಫಸ್ಟು ಇಲ್ಲಿ ನಾನು tomato bath ಮಾಡ್ಕೊಳಕ್ಕೆ ಎಣ್ಣೆ ಹಾಕ್ಕೊತಿದ್ದೀನಿ. ಇನ್ಸ್ಟಾಪಾಟಲ್ಲಿ ಮಾಡ್ತಿದ್ದೀನಿ. ಸೊ ಸಾಲ್ಟ್ ಇಟ್ಬಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು, ಅದು ಎಣ್ಣೆ ಬಿಸಿ ಆದಮೇಲೆ ಇಲ್ಲೊಂದಷ್ಟು ಹೋಲ್ ಗರಂ ಮಸಾಲಗಳನ್ನ ಹಾಕ್ಕೊಬೇಕು. ಹೋಲ್ ಗರಂ ಮಸಾಲಗಳು ಬಂದ್ಬಿಟ್ಟು ನೋಡಿ, ಒಂದೆರಡು ಪಲಾವ್ ಎಲೆ, ಒಂದೆರಡು ಇಂಚ್ ಆಗೋಷ್ಟು ಚಕ್ಕೆ, ಒಂದೆರಡು ಮರಾಠಿ ಮೊಗ್ಗು, ಒಂದು ಆರರಿಂದ ಏಳು ಲವಂಗ, ಒಂದು ನಾಲ್ಕು ಏಲಕ್ಕಿ ಕಾಯಿ, ಒಂದೆರಡು ಸ್ಟಾರ್ ಹೂವು, ಅನಾನಸ್ ಹೂವು ಅಂತೀವಲ್ಲ ಅದು, ಮತ್ತು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಒಂದಿಷ್ಟೇ ಒಂದು ಇಷ್ಟೇ ಇಷ್ಟು ಕಲ್ಲು ಹೂವು ಅಂತೀವಿ ಇದು. ಸೊ ಇದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು ಕಲ್ಲು ಹೂವು. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಂಪು ಕಾಳು. ಸೊ ಎಲ್ಲ ಹಾಕೊಂಬಿಟ್ಟು ಜಸ್ಟ್ ಒಂದು ಮೂವತ್ತು ಸೆಕೆಂಡ್ ಅದರದ್ದು ಘಮ ಬಿಡೋ ತನಕ ಚೆನ್ನಾಗಿ ಹುರ್ಕೊಬೇಕು.
ಜಸ್ಟ್ ಒಂದು ಮೂವತ್ತು ಸೆಕೆಂಡು ಚೆನ್ನಾಗಿ ಹುರ್ಕೊಂಬಿಟ್ಟು ಇದಕ್ಕೆ ಈರುಳ್ಳಿನ ಹಾಕ್ಕೊತಿದ್ದೀನಿ. ಒಂದು ದಪ್ಪ ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊಂಬಿಟ್ಟು ಈರುಳ್ಳಿ ಒಂದು ಸ್ವಲ್ಪ ಅದೇ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾವಲ್ಲ ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಬೇಕು. ಉರಿನ ಮೀಡಿಯಮ್ ಹೀಟಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಒಂದು ಸ್ವಲ್ಪ ಬೇಗ ರೋಸ್ಟ್ ಆಗಲಿ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ. ಆಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಈರುಳ್ಳಿಗಾಗೋಷ್ಟು ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಬ್ರೌನ್ ಕಲರ್ ತಿರ್ಕೊಂಡ್ಮೇಲೆ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದರೆ ಆವಾಗಲೇ ಕಬಾಬಿಗೆ ತೋರಿಸಿದ್ನಲ್ಲ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ, ಹಾಕ್ಕೊತಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಟ್ಟು ಆಡಿಸ್ಕೊಂಡಿದ್ದು. ಇದನ್ನ ಅಕ್ಕಿ ಹಾಕ್ತೀವಲ್ಲ ಅವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಒಳಗಡೆ ಹಾಕ್ಕೊಳ್ಳೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಮೂವತ್ತು ಸೆಕೆಂಡ್ ಚೆನ್ನಾಗಿ ಹುರ್ಕೊಂಬಿಟ್ಟು ಬಟಾಣಿ ಬಟಾಣಿ ಹಾಕ್ಕೊತಿದ್ದೀನಿ. ನನ್ನ ಕೈಯಲ್ಲಿ ಒಂದು ಎರಡು ಹಿಡಿಯಷ್ಟು ಹಾಕ್ಕೊತಾನೆ. ಇಷ್ಟು ಫ್ರೋಝನ್ ಬಟಾಣಿ ಇವು. ಮತ್ತು ಟೊಮೆಟೊ ಹಣ್ಣು ಒಂದು ನಾಲ್ಕು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣನ್ನು ಒಂದು ಸ್ವಲ್ಪ ದಪ್ಪ ದಪ್ಪನಾಗೆ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಾನೆ. ಹಾಕೊಂಬಿಟ್ಟು ಈ ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಒಂಚೂರು ಎಣ್ಣೆ ಬಿಟ್ಕೊಳತ್ತಲ್ಲ ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಬೇಕು. ಓಕೆ, ಇವಾಗ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ, ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ಮಸಾಲೆಗಳನ್ನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಒನ್ ಟೀ ಸ್ಪೂನಷ್ಟು ಗರಂ ಮಸಾಲೆ, ಮತ್ತು ಚಿಲ್ಲಿ ಪೌಡ್ರು, ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಬೇಕು. ಮತ್ತು ಕೊತ್ತಂಬರಿ ಪುಡಿ ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ತಿದ್ದೀನಿ.
ಚೆನ್ನಾಗಿ ಹುರ್ಕೊಂಬಿಟ್ಟು ಇಲ್ಲಿ ನಾನು ಮಸಾಲೆ ಹಾಕ್ಕೊತಿದ್ದೀನಿ. ಕಾಯ್ದು ಮಸಾಲೆ, ಕಾಯಿ, ಹುರ್ಗಡ್ಲೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಬಿಟ್ಟು ಚೆನ್ನಾಗಿ ರುಬ್ಕೊಂಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಇದು ನೆನ್ನೆ ರುಬ್ಕೊಂಡು ಇಟ್ಕೊಂಡಿದ್ದೆ, ಅದು ಒಂದು ಸ್ವಲ್ಪ ಉಳ್ಕೊಂಡಿದ್ದು, ಅದನ್ನ ಹಾಕ್ಕೊತಿದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಾಕಿಲ್ಲ ಅಂದರೂ ನಡೆಯುತ್ತೆ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೊಂಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಬೇಕು. ಸೊ ಈ ಈ ಕಪ್ ಅಳತೆಯಲ್ಲಿ ನಾನು ಮೂರು ಕಪ್ ಅಕ್ಕಿ ಹಾಕ್ಕೊತಿದ್ದೀನಿ. ಸೊ ಮೂರು ಕಪ್ ಅಕ್ಕಿಗೆ ಆರು ಕಪ್ಪು ನೀರನ್ನು ಸೇರಿಸ್ಕೊತಿದ್ದೀನಿ. ಬಾಪಜ್ಜಿ ಬಾಪಜ್ಜಿ. ಸೊ ನೀರು ಹಾಕ್ಕೊಂಬಿಟ್ಟು ಉಪ್ಪು ಹಾಕ್ಕೊಬೇಕು. ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಬಾ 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 ಬಾ, ನಿಕ್ಕು ಮಲಗಿದ್ದ ಎದ್ದವನೆ. ಓಕೆ, ಇದು ಸ್ವಲ್ಪ ಕುದಿಯೋಕ್ಕೆ ಶುರು ಆಗಲಿ, ಆಮೇಲೆ ಅಕ್ಕಿ ಹಾಕ್ಕೊಂಬಿಟ್ಟು ಅನ್ನ ಮಾಡ್ಕೊಳೋದಷ್ಟೇ. ಅಲ್ಲಿ ಅನ್ನ ಬೇಯೋಷ್ಟರಲ್ಲಿ ಇಲ್ಲಿ ಕಬಾಬ್ನ ಕರ್ಕೊಂಬರೋಣ ಅಂತ ಅಂದ್ಬಿಟ್ಟು ಕರಿತಿದ್ದೀನಿ. ಆಯಿತು, ಕಬಾಬ್ ರೆಡಿ ಆದು ತಿಂತ ಇರೋದಷ್ಟೇ ಇನ್ನು. ನೋಡಿ ಆಯಿತು, ಟೊಮೆಟೊ ಬಾತು, ಕಬಾಬು, ಎಗ್ಗು. ಇವಾಗ ಇದನ್ನೆಲ್ಲ ತಿಂದು ಖಾಲಿ ಮಾಡಿ ಆಮೇಲೆ ಸಿಗ್ತೀನಿ, ಓಕೆನಾ? ಓಕೆ, ಎಲ್ಲ ಆಯಿತು. ಸಿಂಕು ಕ್ಲೀನ್ ಮಾಡಾಯಿತು. ಪಾತ್ರೆಗಳೆಲ್ಲ ಇಲ್ಲಿ ತೊಳೆಯೋಕ್ಕಾಗದೆ, ಬೆಳಗ್ಗೆಯಿಂದ ಹಾಕಿರ್ಲಿಲ್ಲಲ್ಲ, ಅದಕ್ಕೆ ಹಾಕಿದೆ. ಸೊ ಇಲ್ಲಿ ನೋಡಿ ಈ ಹೂವುಗಳು, ನಮ್ಮ ಕಡೆ ಬಿಂದಿಗೆ ಹೂವು ಅಂತೀವಲ್ಲ ಅವು. ಕುಮಾರ್ಗೆ ಗೊಂಡೆ ಹೂವು ತೊಗೊಂಬರಿ ಅಂತ ಅಂದರೆ ಈ ಹೂವು ತೊಗೊಬಂದವ್ರೆ ಗಿಡಗಳನ್ನ, ದೇವ್ರಿಗೆ ಮುಡ್ಸೋಕ್ಕೆಲ್ಲ ಚೆನ್ನಾಗಿರ್ತವೆ ಅಂದ್ಬಿಟ್ಟು. ಸೊ ಇವು ಚೆನ್ನಾಗಿದ್ದಾವೆ, ಇವನು ದೇವ್ರಿಗೆ ಮುಟ್ಟಿಸ್ಬೋದು. ನಾನು ಗೊಂಡೆ ಹೂ ಬರುತ್ತಲ್ಲ ಹಿಂಗೆ ರೌಂಡಕ್ಕೆ ಇಷ್ಟಿಷ್ಟು ದಪ್ಪ ಬರ್ತಾವಲ್ಲ, ಅವೇ ಹೇಳಿದ್ದೆ, ಆ ಗಿಡ ತೊಗೊಂಬರಿ ಅಂದಿದ್ದೆ. ಇಲ್ಲೇ ನಮ್ಮ ಮನೆ ಪಕ್ಕ ಒಂದು ಲೋಕಲ್ ಸ್ಟೋರ್ ಇದೆ, ಅಲ್ಲಿ ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ. ಒಂದು ತೊಗೊಂಬರೋಕೆ ಹೇಳಿದೆ, ಮೂರು ಮೂರು ತೊಗೊಂಬಂದವ್ರೆ. ಸೊ ಇವನ್ನ ನಾಳೆ ನೆಡಬೇಕು.
ನೋಡೋಣ, ನಾಳೆ ಟೈಮ್ ಆದರೆ ನಾಳೆ ಎತ್ಬಿಡ್ತೀನಿ, ಪಾಟ್ಗೆ ಹಾಕ್ಬಿಡ್ತೀನಿ. ಇಲ್ಲಿ ನಮಗೆ ವಾರಕ್ಕೊಂದ್ಸರಿ ಅಷ್ಟೇ ಕಸ ಎತ್ಕೊಂಡು ಹೋಗೋದಕ್ಕೆ ಬರೋದು. ಭಾನುವಾರ ನೈಟ್ ಎಲ್ಲ ತೊಗೊಂಡೋಗಿಟ್ರೆ ಸೋಮವಾರ ದಿನ ಬೆಳಗ್ಗೆ ಬಂದ್ಬಿಟ್ಟು ತೊಗೊಂಡೋಗ್ತಾರೆ. ಬೆಳಗ್ಗೆ ಆರು ಗಂಟೆ ಆರೂವರೆ ಹಂಗೆ ಬರ್ತಾರೆ. ಸೊ ಒಂದು ರೀಸೈಕಲ್ಡ್ ಇರುತ್ತೆ, ಒಂದು ಟ್ರ್ಯಾಶ್ ಇರುತ್ತೆ. ಸೊ ಎರಡು ಕ್ಯಾನ್ ಇರುತ್ತೆ, ಎರಡನ್ನೂ ಸಪ್ರೇಟಾಗಿ ಹಾಕಬೇಕು. ರೀಸೈಕಲ್ಡ್ ಟ್ರ್ಯಾಶ್ ಇರುತ್ತಲ್ಲ ಅದು ಬೇರೆ, ಮತ್ತು ಇನ್ನೊಂದು ಕಸ ಬೇರೆ ಹಾಕಬೇಕು. ಸೊ ಎವ್ರಿ ಸಂಡೇ ಅಲ್ಲಿಟ್ಟರೆ ಬೆಳಗ್ಗೆ ಬಂದು ತೊಗೊಂಡೋಗ್ತಾರೆ. ವಾರಕ್ಕೆ ಒಂದೇ ಸರಿ ಬರೋದವರು. ವಾರದ ಕಸ ಎಲ್ಲ ತುಂಬಿಟ್ಕೊಬೇಕು ಡಬ್ಬಗಳಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಷ್ಟೇ. ಸೊ ವಿಡಿಯೋ ಎಂಡ್ ಮಾಡೋದಕ್ಕೂ ಮುಂಚೆನೆ ಸಂಜೆ ಏನೇನೆಲ್ಲ ತೊಗೊಬಂದಿದ್ದೆ ಮಾಲಿಂದ ತೋರಿಸ್ತೀನಿ ಅಂತ ಅಂದಿದ್ನಲ್ಲ, ಸೊ ಆ ವಿಡಿಯೋನ ಇವಾಗ ಪ್ಲೇ ಮಾಡ್ತೀನಿ. ಆ್ಯಕ್ಚುಲಿ ಆವಾಗಲೇ ಮಾಡಿ ಇಟ್ಕೊಂಡಿದ್ದೆ, ಸೌಂಡ್ ಮಾಡಬೇಡ್ರಿ ಸುಮ್ಮನೆ. ಆ್ಯಕ್ಚುಲಿ ಆ ವಿಡಿಯೋನ ಆವಾಗಲೇ ಮಾಡಿ ಇಟ್ಕೊಂಡಿದ್ದೆ, ಪ್ಲೇ ಮಾಡಿರಲಿಲ್ಲ. ಸೊ ಇವಾಗ ಲಾಸ್ಟಲ್ಲಿ ಹಾಕ್ತೀನಿ ನೋಡಿ. ಸೊ ನೋಡ್ಬಿಟ್ಟು ಎಲ್ಲರೂ ಲೈಕ್ ಮಾಡಿ. ಸೊ ಅಷ್ಟೇ ಇವ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಷ್ಟ ಆಗಿದ್ರೆ ಪ್ಲೀಸ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ಅಲ್ಲಿ
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀವಿ.
ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
Bye bye, take care.
Bye bye bye, take care.
Bye. First ಇಲ್ಲಿ ಏನೇನು ತೊಗೊಬಂದೀನಿ ಅಂದರೆ ನೋಡಿ, ಪರ್ಫ್ಯೂಮೇನಿಯಾದಲ್ಲಿ ಒಂದಷ್ಟು ಡಿಯೋಡ್ರೆಂಟ್ಗಳನ್ನ ತೊಗೊಂಡ್ವಿ. ಇವು ನನಗೆ, ಇವು ಕುಮಾರ್ಗೆ. ಇವು ಮೂರು ನಾನು ತಗೊಂಡೆ, ಇವು ಮೂರು ಕುಮಾರ್ ತಗೊಂಡ್ರು. ಒಂದು ತಗೊಂಡ್ರೇನೋ ಟೆನ್ ಡಾಲರ್ ಅಂತ ಹಾಕಿದ್ರು. ಸೊ ಮೂರು ತಗೊಂಡ್ರೆ ಟ್ವೆಂಟಿ ಡಾಲರ್ ಅಂತ ಇತ್ತು. ಅದಕ್ಕೆ ನಾನು ಮೂರು, ಕುಮಾರ್ ಮೂರು ತಗೊಂಡ್ರು. ಇಷ್ಟ ಆದಮೇಲೆ ಲೇವಿಸಲ್ಲಿ ಕುಮಾರ್ ಒಂದೆರಡು ಜೀನ್ಸ್ ಪ್ಯಾಂಟ್ ತೊಗೊಂಡ್ರು. ಇದು ಒಂದು ತೊಗೊಂಡ್ರೇನೋ ಸೆವೆಂಟಿ ಡಾಲರ್ ಅಂತ ಅಂದ್ಬಿಟ್ಟು ಹಾಕಿದ್ರು. When you buy two or more ಅಂತ ಅಂದರೆ ಫಾರ್ಟಿ ನೈನ್ ಡಾಲರ್ ಹಾಕಿದ್ರು. ಸೊ ಒಂದಕ್ಕೇನಕ್ಕೆ ಎಪ್ಪತ್ತು ಡಾಲರ್ ಕೊಡೋದು ಅಂತ ಅಂದ್ಬಿಟ್ಟು ಎರಡು ತೊಗೊಂಡ್ರು. ಆ್ಯಕ್ಚುಲಿ ಮುಂಚೆ ಎಲ್ಲ ಮೂರು ತೊಗೊಂಡ್ರೆ ಹಂಡ್ರೆಡ್ ಡಾಲರ್ ಆಗೋದು, ಇವಾಗ ಫುಲ್ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಸೊ ಎರಡು ಪ್ಯಾಂಟ್ ತೊಗೊಂಡ್ರು ಕುಮಾರು ಲೇವಿಸಲ್ಲಿ. ಚಿರು ಮತ್ತು ನಿಕ್ಕುಗೆ ಟೀ ಶರ್ಟ್ ತೊಗೊಂಡ್ವಿ. ಈ ಥರ ಇದ್ದಾವೆ, ಸೇಮ್ ಟೀ ಶರ್ಟ್ ಇಬ್ರಿಗೂ.
Coffee smell.
ಹ್ಞೂ ಸೊ ಆ್ಯಕ್ಚುಲಿ ನನಗೆ, ಕುಮಾರ್ಗೆ, ಚಿರು, ನಿಕ್ಕುಗೆ ನಾಲ್ಕು ಜನಕ್ಕೂ ಒಂದೇ ಥರ ತಗೊಳ್ಳೋಣ, ಚೆನ್ನಾಗಿರುತ್ತೆ ಎಲ್ಲಾದರೂ ಹಾಕ್ಕೊಂಡು ಹೋದ್ರೆ ಅಂದ್ಬಿಟ್ಟು ನೋಡಿದ್ವಿ. ಕುಮಾರ್ಗಿತ್ತು, ಆದರೆ ಈ ಥರ ಒಂಥರ ಇದು ಸ್ವಲ್ಪ ಕ್ರೀಮ್ ಕಲರ್ ಇದೆ ಒಂದು ಸ್ವಲ್ಪ, ಅಂದರೆ ಫುಲ್ ಒಂಥರ ವೈಟ್ ಬರುತ್ತಲ್ಲ ಆ ಥರ ಇಲ್ಲ. ಸೊ ಕುಮಾರ್ಗೆ ಫುಲ್ಲು ವೈಟ್ ಥರ ಇತ್ತು, ನನಗಿರಲಿಲ್ಲ. ಸೊ ಅದಕ್ಕೆ ಚಿರು ನಿಕ್ಕುಗೆ ತಗೊಬಂದ್ವಿ. ಮತ್ತು ನಾನೊಂದು ಈ ಥರ ಡ್ರೆಸ್ ತೊಗೊಂಡೆ. ನೋಡಿ ಈ ಥರ ಇದೆ. ಇದು ಕಲರ್ ಆ್ಯಕ್ಚುಲಿ ಬ್ಲ್ಯಾಕ್ ಅಲ್ಲ, ನೋಡೋದಕ್ಕೆ ಒಂಥರ ಬ್ಲ್ಯಾಕ್ ಥರ ಕಾಣುತ್ತೆ, ಆದರೆ ಇದು ಒಂಥರ ಡಾರ್ಕ್ ಬ್ಲೂ ಇದೆ. ಸೊ ಏನು ಗೊತ್ತಾ, ಇದ್ರದ್ದು ಮೇಡ್ ಇನ್ ಮೇಡ್ ಇನ್ ಇಂಡಿಯಾನೇ ಇದು. ಸೊ ಅಲ್ಲಿಂದ ಬಂದು ಅಲ್ಲಿಂದ ಬಂದಿರೋದನ್ನ ಇಲ್ಲಿ ತೊಗೊಂಡಿದ್ದೀವಿ. ಇದು ಈ ಟಾಪ್ ತೊಗೊಂಡೆ. ಸೊ ಇವಿಷ್ಟು ಟಾಮಿ ಹಿಲ್ಫಿಗರಲ್ಲಿ ತೊಗೊಂಡವು. ಸೊ ಇವು ಲಾಫ್ಟಲ್ಲಿ ಆ್ಯಕ್ಚುಲಿ ನನ್ನವು ಆಲ್ಮೋಸ್ಟ್ ಡ್ರೆಸ್ಗಳು, ಟಾಪ್ಗಳು ಎಲ್ಲ ಲಾಫ್ಟಲ್ಲೇ ತೊಗೊಳೋದು ನಾನು. ಮತ್ತು ಮನೆಗೆ ಹಾಕೊಳಕ್ಕೆ ಒಂದಷ್ಟು ಕೊಲಂಬಿಯಾದಲ್ಲಿ ತೊಗೊತೀನಿ, ಚೆನ್ನಾಗಿರ್ತವೆ ಅಂತ ಅಂದ್ಬಿಟ್ಟು ಕ್ವಾಲಿಟಿ ಎಲ್ಲ. ನೋಡಿ ಇವು ತೋರಿಸ್ತೀನಿ ಇವಾಗ ಒಂದೊಂದಾಗಿ. ಇದು ಇದು ಸ್ಕರ್ಟ್, ಇದು ಕುಮಾರ್ ಚೆನ್ನಾಗಿದೆ ತಗೋ ಅಂದ್ಬಿಟ್ಟು ತಗೊಟ್ರು. ಏನೋ ಈ ಥರ ಇದೆ ನೋಡಿ, ಈ ಥರ ಈ ಥರ ಇದೆ, ಇಲ್ಲಿ ಕಟ್ಕೊಬೇಕು. ಸೊ ಇದು ಒಂಥರ ಚೆನ್ನಾಗಿದೆ ಬಟ್ಟೆ, ಫುಲ್ ಎಲ್ಲ ಒಂಥರ ಹಗುರವಾಗಿದ್ದಾವೆ, ಯಾವ ಭಾರ ಅನ್ನಂಗಿಲ್ಲ ನೋಡಿ ಈ ಥರ. ಇದೊಂದು ಸ್ಕರ್ಟು. ಆಮೇಲೆ ಇದೊಂದು ಟಾಪ್ ತಗೊಂಡೆ. ಇದು ನೋಡಿ ಈ ಥರ ಇದೆ, ಚೆನ್ನಾಗಿದೆ ಒಂಥರ. ಮತ್ತು ಇದೊಂದು ಟಾಪು ನೋಡಿ ಈ ಥರ ಇದೆ, ಹಿಂಗಿದೆ ಸ್ಲೀವ್ಸ್. ಇದು ಇದು ಪ್ಲೈನು, ಏನು ಡಿಸೈನ್ ಎಲ್ಲ ಏನಿಲ್ಲ. ಮತ್ತು ಇದೊಂದು ಇದೊಂಥರ ಫ್ರಾಕ್ ಥರ ಇದ್ದಾವೆ, ಒಂಥರ ನೈಸ್ ಚೆನ್ನಾಗಿದೆ ಇದು ಬಟ್ಟೆ, ಕಲರ್ ಇಷ್ಟ ಆಯಿತು ನನಗೆ. ನೋಡಿ ಈ ಥರ ಇದೆ. ಮತ್ತು ಇದೊಂದು ಮತ್ತು ಇದೊಂದು ಟಾಪು ನೋಡಿ ಈ ಥರ ಇದೆ. ಇಲ್ಲಿ ಕಟ್ಕೊಬೋದು ಆ್ಯಕ್ಚುಲಿ.
ಮತ್ತು ಇದೊಂದು ಇದೊಂಥರ ಸ್ಲೀವ್ಸ್ ಇಷ್ಟ ಆಯಿತು ನನಗೆ. ಕ್ಯಾಪ್ ಸ್ಲೀವ್ಸ್ ಥರ ಇದ್ದಾವೆ ನೋಡಿ, ಈ ಥರ.
ಮಮ್ಮಿ, ನಿಕ್ಕು ನಿಕ್ಕು ನೋಡಿ ಹೆಂಗ್ ಬದ್ದಾನೆ. ಇವನ್ ನೇಮ್ ಇದು ನಿಕ್ಕು ಬದ್ದಾನೆ.
ವಾ, ಗುಡ್ ಜಾಬ್ ನಿಕ್ಕು.
ನಿಕ್ಕು ನನ್ನ ನೇಮ್ ಬರೀತೆ,
ಬಂದರು ಅತಿರಥ ಮಹಾರಥ ಇಬ್ಬರು ಹೇಳಿದ್ರು.
ನೇಮ್ ಬರಿ ನಂದೆ.
ನೋಡಿ, ಇದು ಈ ಥರ ಇದೆ ಸ್ಲೀವ್ಸು, ಕ್ಯಾಪ್ ಸ್ಲೀವ್ಸ್ ಇದು. ಅಂದರೆ ಕ್ಯಾಪ್ ಸ್ಲೀವ್ಸ್ ಥರ ಇದೆ, ಚೆನ್ನಾಗಿದೆ ಅನ್ನಿಸ್ತು. ಒಂಥರ ಸಣ್ಣ ಸಣ್ಣದು ಹೂವು ಡಿಸೈನ್ ಇದು, ಈ ಕಲರು. ಮತ್ತು ಇದೊಂದು ಡ್ರೆಸ್ಸು. ಆ್ಯಕ್ಚುಲಿ ಇದು ಲಾಂಗ್ ಡ್ರೆಸ್ಸು, ಉದ್ದ ಇದೆ, ಒಂದು ಸ್ವಲ್ಪ ಹೆವಿ ಇದೆ, ಚೆನ್ನಾಗಿದೆ ಅನ್ನಿಸ್ತು. ಇದು ಅಷ್ಟೇ ಕ್ಯಾಪ್ ಸ್ಲೀವ್ಸು, ಮತ್ತು ಇಲ್ಲಿ ಎಲಾಸ್ಟಿಕ್ ಥರ ಇದೆ ಇಲ್ಲಿ.
ಪಿಂಕ್ ಕೊಡ್ತೀನಿ. ಪಿಂಕು ಎಲ್ ಒಂದು ಪಿಂಕು
ಸೊ ಒಂಥರ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ.
ಪಿಂಕ್
ಹ್ಞೂ ತಡಿ.
ಇದೇನಾಗಿದೆ
ಹ್ಞೂ ಸೊ ನೋಡಿ, ಇದೊಂದು ಡ್ರೆಸ್ಸು, ಇದು ಅಷ್ಟೇ ಲಾಂಗ್ ಡ್ರೆಸ್ಸು ಈ ಥರ ಇದೆ
ಇದು ಮಮ್ಮಿಗ ಅದು ಮಮ್ಮಿ ಇಲ್ಲಿ ಒಂದು ಹೆಂಗಿದೆ. ಹ್ಞೂ
ನೋಡಿ, ಈ ಥರ
ಇದು ಈಗ ಸೈಕಲ್ ಮಾಡ್ಕೊಂಡು ಇದು
ಕುತ್ಕೊಳುತ್ತೆ. ಎಲ್ಲ ಹಾಕ್ಕೊಂಡು ನೋಡ್ಬಿಟ್ಟೆ ತಗೊಂಡು ಬಂದೆ, ಸೈಜೆಲ್ಲ ಅದೆಲ್ಲ ನೋಡಿಕೊಂಡು. ಸೊ ಇವಾಗ ಇಷ್ಟೇ ಲಾಫ್ಟಲ್ಲಿ ನಾನು ತೊಗೊಂಡದ್ದು ಡ್ರೆಸ್ಗಳಿಷ್ಟು.
ಇದು
ಸೊ ಇಷ್ಟು ಡ್ರೆಸ್ಗಳಿಗೆ ಎಲ್ಲ ಸೇರಿ ಟೋಟಲಾಗಿ three fifty three dollar three fifty four ಹಾಂ ಫಿಫ್ಟಿ ತ್ರೀ ಡಾಲರ್ ಕೊಟ್ವಿ, ತ್ರೀ ಫಿಫ್ಟಿ ತ್ರೀ ಡಾಲರ್ ಆಯಿತು ಇಷ್ಟರಿಂದ.
ಚಾರ್ಜ್ ಪಪ್ಪದ ನಾನು paint ಮಾಡ್ತೀನಿ.
ಸೊ ಟೋಟಲಾಗಿ ಎಲ್ಲ ಸೇರಿ ಹತ್ತತ್ರ ಒಂದು ಸಿಕ್ಸ್ ಹಂಡ್ರೆಡ್ ಡಾಲರ ಸಿಕ್ಸ್ ಫಿಫ್ಟಿನ ಆಯಿತು ಎಲ್ಲ, ಇದು ಇದು ಪ್ಯಾಂಟ್ಗಳು ಎಲ್ಲ ಸೇರಿ. ಸೊ ಇಷ್ಟೇ. ಸೊ ಇಷ್ಟು ಡ್ರೆಸ್ಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ?